Hi friends, welcome to my channel. ನಾವಿವತ್ತು ಅದೇ ಇದಕ್ಕೆ ಹೋಗ್ತಾ ಇದ್ವಿ ಸ್ಕೂಲ್ ಹತ್ರ. ಅಂದರೆ ಅವಳದು ಲಾಸ್ಟು ಪ್ರೋಗ್ರೆಸ್ ಕಾರ್ಡ್ ಇಸ್ಕೊರ್ಬೇಕಿತ್ತು ಪೇರೆಂಟ್ಸ್ ಮೀಟಿಂಗ್ಗೆ. ಹಾಗಾಗಿ ನಾವು ಬೆಳಗ್ಗೆ ಹೋಗ್ತಾ ಇದ್ವಿ. ಇವಳ್ದು ಸಿ ಆಗೋದ್ರಿಂದ ಬೇಗನೆ ಆಗುತ್ತೆ, ರೋಲ್ ನಂಬರ್ ಬೇಗನೆ ಆಗುತ್ತೆ. ಹಾಗಾಗಿ ಅವ್ರ ಅಪ್ಪಂಗೆ ಡ್ಯೂಟಿ ಇತ್ತು ಅಂದ್ಬಿಟ್ಟು ನಾವು ಬೆಳಗ್ಗೆನೇ ಬೇಗ ಹೊರಟ್ವಿ. ಬೇಗ ಹೋದರೆ ಅಷ್ಟು ರಶ್ ಇರಲ್ಲ ಅಂದ್ಬಿಟ್ಟು ಹೋದ್ವಿ ಸ್ಕೂಲ್ಗೆ. ನೋಡಿ, ಸ್ಕೂಲ್ ಹತ್ರನೂ ಹೋದ್ವಿ. ಅವಳಿಗಂತೂ ಫುಲ್ ಖುಷಿ ಇತ್ತು, ಎಕ್ಸೈಟ್ ಆಗಿದ್ಲು. ಮ್ಯಾಮ್ನೆಲ್ಲ ಮಾತಾಡ್ಸೋಣ ಅಂತ. ಒನ್ ವೀಕ್ ಆಗಿತ್ತು ಅವ್ರನ್ನ ಮ್ಯಾಮ್ ಮಾತಾಡಿಸಿ, ಹಾಗಾಗಿ ಅಲ್ಲೆಲ್ಲ ಹೋದ್ವಿ. ಈ ವಿಡಿಯೋ ಎಲ್ಲ ಸ್ವಲ್ಪ ಲೇಟಾಗಿ ಬರ್ತಾಯಿದೆ. ನಂದು ಲಾಸ್ಟ್ ಇಯರ್ದು ವೀಡಿಯೋಸ್ ಇದೆ, ಒನ್ ಇಯರ್ ಪೂರ ವೀಡಿಯೋಸ್ ಇದೆ, ಜಸ್ಟ್ ಮಾಡೋಕ್ಕೆ ಆಗಿಲ್ಲ ನಿಮಗೆ. ಸ್ವಲ್ಪ ಮೊಬೈಲ್ ಕೂಡ ಪ್ರಾಬ್ಲಮ್ ಇತ್ತು, ಹಾಗಾಗಿ ನಾನು ಯಾವುದು ಮಾಡೋಕ್ಕಾಗಿಲ್ಲ. ಇನ್ಮೇಲೆ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲ ಸುಮಾರು ಹ್ಯಾಸಿಟಿ ಹಾಗೆ ವೀಡಿಯೋಸ್ ಹಾಕಿದ್ದೀನಿ. ಇಲ್ಲಿ ನಾವು ಹೋದ್ಮೇಲೆ ಅಲ್ಲಿ ಬೇರೆಯವ್ರದ್ದು ಇತ್ತು, ಬೇರೆಯವ್ರದ್ದು ಮೀಟಿಂಗ್ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಮಗೂ ಅವಳದು ಫೈಲೆಲ್ಲ ಕೊಟ್ಟರು, ಹೇಗೆ ಮಾಡಿದ್ದಾಳೆ ಒನ್ ಇಯರ್ದೆಲ್ಲ, ಮತ್ತು ಲಾಸ್ಟ್ ಎಕ್ಸಾಮ್ದು ಹೇಗೆ ಮಾಡಿದ್ದಾಳೆ ಅಂತ ಕೊಟ್ಟರು. ಎಲ್ಲ ಚೆನ್ನಾಗಿ ಮಾಡಿದ್ಲು. ಥರ್ಡ್ ರ್ಯಾಂಕ್ ಬಂದಿದ್ಲು, ಸೆಕೆಂಡ್ ಮಿಡ್ ಟೈಮಲ್ಲಿ ಸೆಕೆಂಡ್ ರ್ಯಾಂಕ್ ಬಂದಿದ್ಲು. ಸ್ವಲ್ಪ ಪರವಾಗಿಲ್ಲ ಇಂಕ್ರಿಮೆಂಟ್ ಅಂದರೆ ಅವಳು ಸ್ವಲ್ಪ ಇನ್ಕ್ರೀಸಲ್ಲಿ ಇದ್ದಾಳೆ. ಫಸ್ಟ್ ಎಕ್ಸಾಮಲ್ಲೇ ಫೋರ್ತ್ ರ್ಯಾಂಕ್ ಬಂದಿದ್ಲು ಟೆಸ್ಟಲ್ಲಿ. ಒಂಥರ ಖುಷಿ ಆಯಿತು. ಸಣ್ಣ ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡಿದ್ಲು, ಓಕೆ ಪರವಾಗಿಲ್ಲ, ತುಂಬ ಇಂಪ್ರೂವ್ ಆಗಿದ್ದಾಳೆ.
It's okay. Thank you.
ಏನು ಹೇಳಬೇಕು? ಹಾಂ, ಇಲ್ಲ ಮೇಡಮ್. ಇವರೇ class teacher. Thank you ma'am, ತುಂಬ ಚೆನ್ನಾಗಿ ಅವಳನ್ನ ಕೇರ್ ಮಾಡಿದ್ರಿ, ಚೆನ್ನಾಗಿ ಗೈಡ್ ಮಾಡಿದ್ರಿ. ನೆಕ್ಸ್ಟ್ ಅವ್ರ ಟೀಚರ್, ಕನ್ನಡ ಟೀಚರ್ನ ಮಾತಾಡ್ಸ್ಕೊಂಡು ಬಂದ್ವಿ.
Can I take this? I want. No? Pretty dress. Jumps. Come here. Jumps, Sarah. No? <laughs> Thank you. Right hand. Huh?
Left ಬೇಗ.
Thank you. This is for me? Thank you.
Full silent ಥರ ಇದು ಮಾಡ್ತಾರೆ. ಹಾಂ.
Thank you.
ಹಾಂ, ನೆಕ್ಸ್ಟ್ ಏನು ಮಾಡಬೇಕು?
Very nice. This you did it? You did it? For me?
ನಿಲ್ಲು, ಪಕ್ಕ ನಿಲ್ಲು, ಪಕ್ಕ ನಿಲ್ಲು.
She's good. ಏನು ಟೆನ್ಷನ್ಸ್ ಆ ಥರ ಇಲ್ಲ, ಕನ್ಫ್ಯೂಷನ್ಸ್ ಇಲ್ಲ, ಬರೆಯುತ್ತೆ ಅಲ್ಲಮ್ಮ ಅಲ್ಲ.
ಇವ್ರ ಹತ್ರನೂ ಫೋಟೋ ಎಲ್ಲ ತೆಗ್ಸ್ಕೊಂಡು ನಮ್ಮದು ಅವಳದು ಕಾರ್ಡ್ ಇದ್ರ ಹತ್ರ ಇದೆ, ಅವಳದು ಏಜ್ ಸ್ವಲ್ಪ ನೋಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು ರಿಸೆಪ್ಷನ್ ಇಟ್ಟಿದ್ದಾರೆ ಅಂತ ಹೇಳಿದ್ರು. ಅಲ್ಲಿ ಸ್ವಲ್ಪ ಎಂಕ್ವೈರಿ ಮಾಡ್ಕೊಂಡು ಆಮೇಲೆ ಕಾರ್ಡ್ ಇಸ್ಕೊಳ್ಳಿ ಅಂದರೆ ಅವಳದು ಪ್ರೋಗ್ರೆಸ್ ಕಾರ್ಡ್ ಇಸ್ಕೊಳ್ಳಿ ಅಂತ ಹೇಳಿದ್ರು. ಬಟ್ ಅವಳ ಏಜ್ ಏನು ಪ್ರಾಬ್ಲಮ್ ಆಗಿರಲಿಲ್ಲ, ಎಲ್ಲ ಕರೆಕ್ಟಾಗಿತ್ತು. ಅವ್ರು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರು, ಆಮೇಲೆ ಕೊಟ್ಟರು. ಅದಾದಮೇಲೆ ಅವ್ರದ್ದು ಕೇರಿಂಗ್ ಆಂಟಿ ಇದ್ರು, ಅವರು ಸಿಕ್ಕರು. ಅವರು ಇವಳನ್ನ ಮುದ್ದು ಮಾಡಿದ್ರು. ಅವಳು ತುಂಬ ಇಷ್ಟ ಇವ್ರು ಕಂಡ್ರೆ.
ಚೆನ್ನಾಗಿ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಅವಳನ್ನು ಫೋಟೋ ತೆಗ್ಸ್ಕೊಂಡ್ಳು. ಒನ್ ಇಯರ್ ಹೇಗೆ ಮುಗೀತು ಅಂತ ಗೊತ್ತಿಲ್ಲ, ಬಟ್ thanks ಹೇಳ್ತೀನಿ ಮ್ಯಾಮ್ಗೆ ಮತ್ತು ಈ ಆಂಟಿಗೆ. ಕನ್ನಡ ಟೀಚರ್ ಅಶ್ವಿನಿ ಮ್ಯಾಮ್ ಆಗಿರ್ಬೋದು, ತನುಜ ಮ್ಯಾಮ್ ಆಗಿರ್ಬೋದು, ಕ್ಲಾಸ್ ಟೀಚರ್ ಎಲ್ಲ ತುಂಬಾ ಚೆನ್ನಾಗಿ ಅವಳನ್ನ ಈ ವರ್ಷ ಚೆನ್ನಾಗಿ ಗೈಡ್ ಮಾಡಿದ್ರು. ಬೇಸಿಕ್ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು, ನಂಗೆ ತುಂಬಾ ಖುಷಿ ಆಯಿತು. ಇದೆಲ್ಲ ನಾವು ಮುಗಿಸ್ಕೊಂಡು ನಾವು ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಅಲ್ಲಿ ಪ್ರೋಗ್ರೆಸ್ ಕಾರ್ಡ್ ಅಲ್ಲಿ ಬಂದಿತ್ತು, ಈಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ.
ಇದು ರೂಪ ಮ್ಯಾಮ್ ಹತ್ರ ಹೋಗು. ಅದು ಹಾಕಿರಿ, ಅದು ಸೈನ್.
Thank you, bye ಹೇಳ್ಬಿಟ್ಟು ಬಾ.
ಇಸ್ಕೊಳ್ಳೋದು.
Bye ma'am, thank you ma'am.
Thank you.
ಇಲ್ಲಿಂದ ಹೊರಟ್ವಿ ಮನೆಗೆ ಹೊರಡೋಣ ಅಂತ. ಅವ್ರ ಅಪ್ಪಂಗೆ ಟೈಮ್ ಬೇರೆ ಆಗಿತ್ತು, ಇನ್ನು ಆಫೀಸ್ಗೆ ಹೋಗಬೇಕು ಅಂತ. Thanks you ma'am. ಈ ವಿಡಿಯೋ ನೀವೆಲ್ಲ ನೋಡ್ತಾಯಿದ್ರೆ ನಾನು thanks ಹೇಳ್ತಾ ಇದ್ದೀನಿ. ಚಾರ್ವಿ ಕೂಡ thanks ಹೇಳ್ತಾ ಇದ್ದಾಳೆ ನಿಮಗೆ. ಇಲ್ಲಿ ಅಮ್ಮಗೂ ಅವಳು ಕಾರ್ಡ್ ತಂದು ತೋರಿಸಿದ್ರು, ಚೆನ್ನಾಗಿ ಮಾಡಿದ್ದಾಳೆ ಅಂತ ಅವರು ಮಾತಾಡ್ಸಿದ್ರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಕೇಳ್ಕೊತೀನಿ. Thank you.